ಮವ್ವ, ಸಾಯಂಕಾಲ ಸಿಗ್ತೀನಿ. ಹ್ಮ್, ಬರ್ತೀನಿ ಬರ್ತೀನಿ.
ಲೇ, ಅವನ್ಯಾಕೋ ಮಾವ ಅಂತಿದ್ಯಾ? ಅವ್ನ್ ಕೆಳ ಜಾತಿ ಅನ್ಕೋಣ, ಅವನೇನು ನಿನ್ನ ಸಂಬಂಧಿಕನ?
ನೋಡು, ಅವಾಗ ಜಾತಿ ಪದ್ಧತಿ ಇರ್ಲಿಲ್ಲ ಅಂತ ಪುಂಗು ಪುರಾಣಗಳೆಲ್ಲ ನಾನು ಹೇಳೋದಿಲ್ಲ. ಒಂದು ಚಿಕ್ಕ ಸ್ಟೋರಿಯನ್ನು ಹೇಳ್ತೀನಿ, ಕೇಳಿಸ್ಕೊ. ಇಸ್ರೇಲ್ ಗೊತ್ತಲ್ವಾ?
ಹ್ಞೂ
ಇಸ್ರೇಲಲ್ಲಿ ಯಹೂದಿಗಳು ಅಂತ ಇರ್ತಾರೆ. ಒಂದು ಕಾಲದಲ್ಲಿ ತುಂಬಾ ಶ್ರೀಮಂತರಾಗಿರ್ತಾರೆ. ಆದ್ರೆ ಕೆಲವು ಕಾರಣಾಂತರಗಳಿಂದ ಅವ್ರನ್ನ ಇಡೀ ವಿಶ್ವದಲ್ಲಿ ನಾಯಿಗಳ ರೀತಿ ನೋಡ್ತಾರೆ. ಅವ್ರಿಗೆ ಒಂದು ದೇಶ ಕೂಡ ಇರ್ಲಿಲ್ಲ. ಆದ್ರೆ ಎಲ್ಲ ಒಂದಾಗಿ ಇವತ್ತು ಒಂದು ದೇಶವನ್ನ ಕಟ್ಕೊಂಡಿದ್ದಾರೆ. ನಾವು ಯೂಸ್ ಮಾಡುವಂತ ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಗೂಗಲ್ ಆಗಿರ್ಬೋದು, ಮೈಕ್ರೋಸಾಫ್ಟ್ ಅಲ್ಲಿ ವಿಂಡೋಸ್ ಕಂಡುಹಿಡಿದಿರೋರು ಆಗಿರ್ಬೋದು, ಇಂಟೆಲ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಕಂಡುಹಿಡಿದಿದ್ದು ಯಹೂದಿಗಳು. ಇವತ್ತು ಅದೇ ಯಹೂದಿಗಳು ಇಡೀ ವಿಶ್ವದ ಟೆಕ್ನಾಲಜಿಯನ್ನ ರೂಲ್ ಮಾಡ್ತಿದ್ದಾರೆ. ಎಲಾನ್ ಮಸ್ಕ್ ಗೊತ್ತು ಅಲ್ವಾ?
ಹ್ಞೂ ಗೊತ್ತು.
ಎಲಾನ್ ಮಸ್ಕ್ ಬೈ ಮಿಸ್ ಆಗಿ ಟ್ವಿಟರ್ ಅಲ್ಲಿ ಒಂದು ಪೋಸ್ಟ್ ಅನ್ನ ಮಾಡ್ತಾರೆ ಯಹೂದಿಗಳ ಬಗ್ಗೆ. ಅದಕ್ಕೆ ಇಡೀ ಯಹೂದಿಗಳು ಒಂದಾಗಿ ನಾವಿನ್ ಮುಂದೆ ಯಾವುದೇ ಕಾರಣಕ್ಕೂ ಎಲಾನ್ ಮಸ್ಕ್ ಕಂಪನಿಗಳಿಗೆ ಅಡ್ವರ್ಟೈಸ್ಮೆಂಟ್ ಕೊಡೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಲಾನ್ ಮಸ್ಕ್ಗೆ ಏಕಾಏಕಿ ಹೋಗಿ ಇಸ್ರೇಲ್ ಅಲ್ಲಿ ಯಹೂದಿಗಳಿಗೆ ಕ್ಷಮೆಯನ್ನ ಕೇಳಿ ಬರ್ತಾರೆ. ಆದ್ರೆ ನಮ್ಮ ಭಾರತದಲ್ಲಿ ಏನಾಗ್ತಿದೆ, ನಮ್ಮಿಂದ ಬದುಕುವಂತ ರಾಜಕಾರಣಿಗಳು ಇವತ್ತು ಸನಾತನ ಧರ್ಮವನ್ನ ನಾಶ ಮಾಡ್ಬೇಕು, ಹಿಂದೂ ಧರ್ಮವನ್ನ ನಾಶ ಮಾಡ್ಬೇಕು ಮತ್ತು ನಮ್ಮ ಧರ್ಮದವ್ರನ್ನ ಬೇರೆ ಧರ್ಮಗಳಿಗೆ ಕನ್ವರ್ಟ್ ಮಾಡೋದಕ್ಕೆ ನೋಡ್ತಿದ್ರು. ಇನ್ ಮುಂದೆ ಆದ್ರೂ ಹಿಂದೂಗಳು ಒಂದಾಗ್ಬೇಕು. ಆ ಜಾತಿ ಈ ಜಾತಿ ಅನ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಧರ್ಮ ಯಹೂದಿಗಳು ಯಾವ ರೀತಿ ಒಂದು ಕಾಲದಲ್ಲಿ ಕಷ್ಟವನ್ನ ಅನುಭವಿಸಿದ್ರೋ ಅದೇ ಕಷ್ಟವನ್ನ ನಾವು ಅನುಭವಿಸ್ಬೇಕಾಗುತ್ತೋ. ಇನ್ ಮುಂದೆ ಆದ್ರೂ ಜಾತಿ ಪದ್ಧತಿ ಅನ್ನೋದನ್ನ ಬಿಡೋಣ. ನಾವೆಲ್ಲ ಹಿಂದೂ.
ನಾವೆಲ್ಲ ಒಂದು.